Benda Kalu on Toast ನಾಟಕ. ಲೇಖಕರು ಗಿರೀಶ್ ಕಾರ್ನಾಡ್. ದೃಶ್ಯ ಒಂದು, ಅಂಜನಾ ಪಡಬಿದ್ರೆಯ ಮನೆ. ಮುತ್ತು ಬಟ್ಟೆಗಳನ್ನು ಇಸ್ತ್ರಿ ಮಾಡುತ್ತಿದ್ದಾಳೆ. ವಯಸ್ಸು ಸುಮಾರು ಇಪ್ಪತ್ತೇಳು. ವಿಮಲ ಬರುತ್ತಾಳೆ, ವಯಸ್ಸು ಮೂವತ್ತೈದು. ಅವಳ ಹಿಂದೆಯೇ ಮುತ್ತು ತಾಯಿ ಮತ್ತು ಅಣ್ಣ ಚಿನ್ನಸ್ವಾಮಿ ಬರುತ್ತಾರೆ. ತಾಯಿ ಕುಂಟುತ್ತಾಳೆ, ಕೈಯಲ್ಲಿ ಮೂರು ಖುರಗಳ ಬಡಿಗೆ ಹಿಡಿದಿದ್ದಾಳೆ.
ಮುತ್ತು, ನಿನ್ನ ಅಮ್ಮ ಅಣ್ಣ ಬಂದಿದ್ದಾರೆ.
ಅಯ್ಯೋ, ಇಲ್ಲಿ ಯಾಕೆ ಬಂದ್ರಿ ಮೇಡಮ್?
ಗಂಗಮ್ಮ, ನಿನ್ಗ್ ಗೊತ್ತಿದೆ, ಹೀಗ್ ನೀವೆಲ್ಲ ಮನೆ ಜನ ಇಲ್ಲಿಗ್ ಬರೋದು, ಇಲ್ಲಿ ಬಂದ್ ಹರಟೆ ಹೊಡೆಯೋದು ಮೇಡಮ್ಗ್ ಸೇರೋಲ್ಲ. ಅವ್ರ ಮುತ್ತುಗ್ ಮೊಬೈಲ್ ಕೊಟ್ಟಿದ್ದಾರೆ, ಅದ್ರಲ್ಲೇ ದೂರದಿಂದಲೇ ಏನಿದೆ ಮಾತಾಡ್ ಮುಗಿಸ್ಬೇಕು ಅಂತ ಖಡಕ್ಕಾಗಿ ಹೇಳಿದ್ದಾರೆ, ಗೊತ್ತಿಲ್ವಾ?
ಚಿನ್ನಸ್ವಾಮಿ ಊರಿಂದ ಬಂದ, ಈ ಹೊತ್ತೇ ತಿರುಗಿ ಹೋಗ್ಬೇಕಂತೆ.
ಮೊಬೈಲ್ ಮೇಲ್ ಫೋನ್ ಮಾಡಿದ್ರೆ ಮುತ್ತುನೇ ಹೊರಗ್ ಬರ್ತಿದ್ಲು ಗ್ಯಾರೇಜ್ ಹತ್ರ. ನೀವೆಲ್ಲ ಅಲ್ಲೇ ನಿಂತು ಮಾತಾಡ್ಬೋದಾಗಿತ್ತು, ಒಕ್ಲೆಬ್ಸಿ ಇಲ್ಲಿ ಒಳಗ್ ಬರ್ಬೇಕಾದ್ದಿಲ್ಲ.
ಯಾರವಳು? ಬಹಳ ದಿಮಾಗ್ ತೋರಿಸ್ತಾಳೆ.
ವಿಮಲಾ ಅಡಿಗೆ ಮಾಡ್ತಾಳೆ ಇಲ್ಲೇ, ಏಳೆಂಟು ವರ್ಷದಿಂದ ಇದ್ದಾಳಂತೆ. ಮೇಡಮ್ಗಿಂತ ಇವಳದೇ ಹೆಚ್ಚು ದರ್ಬಾರು ಇಲ್ಲಿ. ತಾನೇ ಮನೆಯೊಳತಿ ಇದ್ದ ಹಾಗೆ ನಡ್ಕೋತಾಳೆ.
ಪರವಾಗಿಲ್ಲ, ದೊಡ್ಡದಾಗಿದೆ ಮನೆ.
ಆದರೆ ಅವಳಂದದ್ದು ನಿಜ, ನೀವಿಲ್ಲಿ ಬರಬಾರ್ದಿತ್ತು. ಮೇಡಮ್ಗೆ ಹಿಡ್ಸೋದಿಲ್ಲ. ನಾನು ಸಂಜೆಗೆ ಮನೆಗೆ ಬಂದಾಗಲೇ ಮಾತಾಡ್ತಿದ್ದೆವು. ಇಲ್ಲದಿದ್ದರೆ ಮೊಬೈಲ್ ಮಾಡಬೇಕಿತ್ತು, ನಾನೇ ಹೊರಗೆ ಬರ್ತಿದ್ದೆ.
ಸಂಜೆ ತನಕ ಇರೋಲ್ಲ ನಾನು. ಯಜಮಾನ್ರು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕಾಗಿದೆ ಎಂದ್ರು. ಮುಂಜಾನೆ ಎದ್ದು ಕರಿಮಂಗಲದಿಂದ ಇನೋವಾ ತೆಕ್ಕೊಂಡು ಹೊರಟು ಬಂದೆವು. ಅವ್ರ ಮೀಟಿಂಗ್ ಮುಗಿದ ಕೂಡ್ಲೆ ಈ ಹೊತ್ತೆ ತಿರುಗಿ ಕರಿಮಂಗಲ ಸೇರ್ಬೇಕಂತೆ. ಅಷ್ಟರಲ್ಲಿ ಹೋಗಿ ನಿನ್ನನ್ನ ನೋಡಿ ಬರ್ತೇನೆ ಎಂದೆ. ಹ್ಞೂ ಅಂದ್ರು. ಕೂಡಲೇ ಅವರನ್ನ ಮೀಟಿಂಗ್ ಇದ್ದಲ್ಲಿ ಬಿಟ್ಟು ಮನೆಗೆ ಹೋಗಿ ಅಮ್ಮನ್ನ ಕರ್ಕೊಂಡು ಇಲ್ಲಿಗೆ ಬಂದೆ.
ನಾನ್ ಬರಲ್ಲ ಎಂದೆ, ಕೇಳಲಿಲ್ಲ. ಬರ್ಲೇಬೇಕಂತ ಹಠ ಮಾಡ್ದ.
ನನಗೀ ಮನೆ ಎಲ್ಲಿದೆ ಅಂತ ಗೊತ್ತಿದ್ರೆ ನಿನ್ನನ್ನು ಯಾಕೆ ಕರ್ಕೊಂಡ್ ಬರ್ತಿದ್ದೆ ಅಮ್ಮ? ನಿನಗೆ ತೊಂದರೆ ಕೊಡೋದ್ ಬಿಟ್ರೆ ಬೇರೆ ಕೆಲ್ಸನೇ ಇಲ್ವಾ ನನಗೆ? ಅರ್ಜೆಂಟ್ ವಿಷಯ ಮಾತಾಡ್ಸ್ ಹೋಗ್ತೇನೆ.
ಮೊಬೈಲ್ ಇಲ್ವಾ ಅಣ್ಣ?
ಇದೆ, ಆದ್ರೆ ಎಲ್ಲ ವಿಷಯ ಮೊಬೈಲ್ ಮೇಲೆ ಮಾತಾಡಕ್ಕೆ ಆಗಲ್ಲ. ಮನೆ ಮಾತು, ಬಹಳ ಹೊತ್ತಿರಲ್ಲ ನಾನು, ಹೆದರ್ಕೋಬೇಡ. ನಿನ್ ಪತ್ರ ಬಂತು, ಕಲ್ಪನಾ ದೊಡ್ಡವಳಾದ್ಲು ಅಂತ ಬರ್ದಿದೀಯ. ಆದ್ರೆ ಅದಕ್ಕಾಗಿ ಆರತಿ ಔತಣ ಎಲ್ಲ ಬೆಂಗಳೂರಲ್ಲೇ ಮಾಡ್ತೇವೆ ಅಂತ ಬರ್ದಿದೀಯ. ಯಾಕೆ? ನಿನ್ನ ಮಗಳು ದೊಡ್ಡಾಕಿ ಆದ್ರೆ ನನಗೆ ಖುಷಿ ಇಲ್ವಾ? ಬೆಂಗಳೂರಲ್ಲಿ ಯಾರಿದ್ದಾರೆ ನಮ್ಮವರು? ನಮ್ ನೆಂಟ್ರಿಷ್ಟಿರೋದು ಕರಿಮಂಗಲದಲ್ಲಿ, ಸೋಲಗಿರಿಯಲ್ಲಿ. ಅವ್ರಿಗೆಲ್ಲ ಇಷ್ಟು ದೂರ ಬರ್ಲಿಕ್ಕಾಗತ್ತಾ?
ಊರಲ್ಲಿ ಅಂದ್ರೆ ಎಲ್ಲರನ್ನ ಕರೆಸ್ಬೇಕು, ತುಂಬಾ ಜನ ಆಗ್ಬಿಡ್ತಾರೆ ಅಂತಂದ್ರು ಮಾವ. ಖರ್ಚು ಇಲ್ಲಿ ಒಂದು ನೆಪಕ್ಕೆ ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂದ್ರು.
ಮತ್ತು ನೀನು ಒಪ್ಕೊಂಬಿಟ್ಯಾ?
ಅವರು ಅವ್ರ ಮಗಳು, ನಾನೇನ್ ಹೇಳೋದು? ಆದ್ರೆ ಅವ್ರ ಗಂಡ ಅಂದದ್ದು ನಿಜನೇ ಅಲ್ವಾ? ಯಾಕೆ ಸುಮ್ನೆ ಖರ್ಚು?
ಹ್ಮ್ ಬೆಂಗಳೂರಿಗೆ ಬಂದ್ರೆ ಇದೇ ಆಗೋದು ಅಲ್ವಾ? ಊರು, ಮನೆ, ಸಂಪ್ರದಾಯ, ನೆಂಟ್ರಿಷ್ಟ್ರು ಯಾವುದಕ್ಕೂ ಕಿಮ್ಮತ್ತಿಲ್ಲ. ಅವೆಲ್ಲ ಕಸಕ್ಕೆ ಸಮನಾಗ್ಬಿಡ್ತವೆ.
ನನಗೆ ಗೊತ್ತಿಲ್ಲ ಅಪ್ಪ, ನೀನೇ ಮಾವನನ್ನ ಮಾತಾಡ್ಸು.
ಈಗ ಬಾವ ಇರೋ ಫ್ಯಾಕ್ಟ್ರಿಗೆ ಹೋಗಲಿಕ್ಕೆ ನನಗೆ ಟೈಮ್ ಇಲ್ಲ. ಅದೆಲ್ಲೋ ಆ ಹಳೆ ಏರ್ಪೋರ್ಟ್ ಆಚೆಗಿದೆ. ಈಗ ನಾನು ಹೇಳೋದ್ ಕೇಳು. ನನ್ನ ತಂಗಿ ಮಗಳು ವಯಸ್ಸಿಗೆ ಬಂದ್ರೆ ನನಗೆ ಖುಷಿ ಇಲ್ವಾ? ನಾನ್ ಬೇರೆ ಯಾರ್ದೋ ಮನೆಯಲ್ಲಿ ಹಬ್ಬ ಮಾಡ್ದಾಗೆ ಸುಮ್ನೆ ಹೆಂಡತಿ ಮಕ್ಕಳ ಜೊತೆಗೆ ಇಲ್ಲಿ ಬಂದು ಊಟ ಮಾಡ್ಕೊಂಡು ಊರಿಗೆ ಹೋಗಲಿಕ್ಕೆ ಒಲ್ಲೆ. ನಾನು ನೀನು ಹುಟ್ಟಿದ್ದು ಬೆಳೆದಿದ್ದು ಕರಿಮಂಗಲದಲ್ಲಿ. ನಮ್ಮ ಮನೆ ದೇವ್ರಿರೋದು ಅಲ್ಲಿ. ಈ ವಿಧಿನೂ ಅಲ್ಲೇ ಆಗೋದು ಸರಿ. ನಿನಗ್ ಭಾರಿ ಖರ್ಚಾಗುತ್ತೆ ಅಂತ ಅನ್ಸಿದ್ರೆ ನಾನೇ ಎಲ್ಲ ನೋಡ್ಕೊಂತೇನೆ.
ಅದನ್ನೆಲ್ಲ ಮಾವ ನೋಡ್ಕೋತಾರೆ.
ಖರ್ಚಿನ ವಿಷಯ ನನಗೆ ಬಿಟ್ಟದ್ದು, ಭಾವನೆಗೆ ಬಿಟ್ಟದ್ದು. ನಾನು ಅವನನ್ನು ಒಪ್ಪಿಸ್ತೇನೆ. ಕಲ್ಪನಾ ಪರೀಕ್ಷೆ ಆಗಲಿ, ಆಮೇಲೆ ಮಾಡೋಣ. ನಮ್ ಕುಟುಂಬದಲ್ಲಿರೋದೇ ಮೂರು ಹೆಣ್ಣು, ನನಗೆರಡು ನಿನಗೊಂದು. ಅವರಲ್ಲಿ ನಿನ್ನ ಕಲ್ಪನಾ ಹಿರೇ ಹುಡುಗಿ. ನಮ್ ನೆಂಟ್ರಿಷ್ಟನ್ನೆಲ್ಲ ಪೂಜೆ ಕರೆದು ಎಲ್ಲ ಸರಿಯಾಗಿ ಮಾಡೋಣ.
ನಿನ್ ಗಂಡ ಹೇಳ್ದ ಹಾಗೆ ನನ್ನದೇನಿದೆ?
ಇಸ್ತ್ರಿ ಆಯ್ತಾ ಮುತ್ತು?
ಇನ್ನೆರಡು ಉಳಿದಿದೆ, ಮುಗಿಸ್ಬಿಡ್ತೇನೆ.
ಇನ್ನೂ ಆಗಿಲ್ವಾ? ಅದಕ್ಕೆ ಮೇಡಮ್ ಅನ್ನೋದು ಯಾರನ್ನು ಮನೆಯೊಳಗ್ ಸೇರ್ಸೋದ್ ಬೇಡ ಅಂತ. ಸಾರ್ ತಾಯಿನೂ ಬಂದಿದ್ದಾರೆ ಧಾರವಾಡದಿಂದ. ಅವ್ರ ಕೈಗೆ ಕಾಲ್ಗೆ ಯಾರಾದ್ರೂ ಬೇಕು. ಹೋಗು, ಹರಟೆ ಸಾಕು.
ಹರಟೆ ಏನಿಲ್ಲಮ್ಮ, ಅರ್ಜೆಂಟ್ ವಿಷಯ ಇತ್ತು ಬಂದೆ. ಇನ್ ಮುಂದೆ ಬರೋಲ್ಲ. ಬಂದ್ರು ಫೋನ್ ಮಾಡಿ ನಾನು ಬರ್ತಾ ಇದ್ದೇನೆ ಅಂತ ಆಂಬುಲೆನ್ಸ್ ಬಂದಾಗೆ ಸೈರನ್ ಹೊಡೆದ್ಕೊಳ್ತಾ ವಾರ್ನಿಂಗ್ ಕೊಡ್ತಾ ಬರ್ತೇನೆ.
ಅಣ್ಣ.
ಇಲ್ದಿದ್ರೆ ನೀವು ಮನೇಲಿಲ್ಲ ಅನ್ನೋದನ್ನ ಡೆಫಿನೆಟ್ ಮಾಡ್ಕೊಂಡ್ ಬರ್ತೇನೆ. ಆಯ್ತಾ? ಬಾ ಅಮ್ಮ.
ಅಬ್ಬಾ, ನಿನ್ನಣ್ಣನ ಇವ? ಸ್ವಲ್ಪ ತಿಳಿಸ್ ಹೇಳವನಿಗೆ, ಇದು ಬೆಂಗಳೂರು, ನಿಮ್ ಹಳ್ಳಿಯಲ್ಲ. ಸ್ವಲ್ಪ ನಾಲ್ಗೆ ಸಂಭಾಳ್ಸಿ ಮಾತಾಡ್ಲಿಕ್ಕೆ ಕಲಿ ಅಂತ.
Sample complete. Ready to continue?